ನಗರದ ಸುಭಾಷ್ ಚೌಕದಲ್ಲಿ ಆಟೋ ನಿಲುಗಡೆ ಕುರಿತು ಚರ್ಚೆ ಮಾಡಲು ಆಗಮಿಸಿದ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಜಾಗ ಗುರುತಿಸಿ ಅದೇ ಸ್ಥಳದಲ್ಲಿ ನಿಲ್ಲಿಸಲು ಸೂಚಿಸಿದ ವೇಳೆ ಆಟೋ ಚಾಲಕರು ಒಪ್ಪಿಗೆ ನೀಡಿದರು. ಸುಭಾಷ್ ಚೌಕದಲ್ಲಿ ಆಟೋಗಳ ನಿಲುಗಡೆ ವಿಚಾರದ ಕುರಿತು ಚಾಲಕರೊಂದಿಗೆ ಕೆಲ ಸಮಯ ಚರ್ಚಿಸಿದರು. ಇಲ್ಲಿರುವ ಕಸವನ್ನು ನಗರಸಭೆ ಆಯುಕ್ತರು ತೆರವುಗೊಳಿಸುವುದಾಗಿ ಹೇಳಿದ್ದಾರೆ. ಇರುವ ಆಟೋ ನಿಲ್ದಾಣದ 4 ಅಡಿ ಮುಂದೆ ನಿಲ್ಲಿಸುವಂತೆ ಸಂಸದರಾದ ಪ್ರಜ್ವಲ್ ರೇವಣ್ಣ ಮನವಿ ಮಾಡಿದರು. ಇದರಿಂದ ಯಾವ ಟ್ರಾಫಿಕ್ ಆಗುವುದಿಲ್ಲ, ಸಾರ್ವಜನಿಕರಿಗೂ ಕಿರಿಕಿರಿ ಆಗುವುದಿಲ್ಲ. ಹಳೆ ಮುನ್ಸಿಪಾಲ್ಟಿ ಜಾಗದಲ್ಲಿ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ನಿಮ್ಮ ನಿಲ್ದಾಣಕ್ಕೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಇನ್ನೆರಡು ಮೂರು ತಿಂಗಳಲ್ಲಿ ಸೂಕ್ತವಾದ ಜಾಗವನ್ನು ಹುಡುಕಿ ಅನುಕೂಲ ಮಾಡಿಕೊಡಲಾಗುವುದು ಎಂದು ಆಟೋ ಚಾಲಕರಿಗೆ ಭರವಸೆ ನೀಡಿದರು. ಇದೇ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್. ದ್ಯಾವೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿದಿರಿಕೆರೆ ಜಯರಾಮ್ ಇತರರು ಉಪಸ್ಥಿತರಿದ್ದರು.
ಒಂದು ಮೂರು ಗಾಡಿ ನಿಲ್ಸ್ಕೊಳ್ಳೋದಕ್ಕೆ ಎಲ್ಲಿ ನಾವು ಪ್ರಾವಿಷನ್ ಮಾಡ್ಕೊಡ್ಬೋದು ಅದನ್ನ ನೀವು ತೀರ್ಮಾನ ಮಾಡಿ. ಕಾಂಪ್ಲೆಕ್ಸ್ ಮುಂದೆ ಹಾಕೊಳಕ್ಕೆ ಇಲ್ಲಿರೋದನ್ನ ಅಲ್ಲಿಗೆ ಹಾಕೊಳ್ಳೋದಿಲ್ಲ.
ಇಲ್ಲ ಅಣ್ಣ, ಅಲ್ಲಿ ಮಳ್ಳು ಕಲ್ಲು ಜಲ್ಲಿ ಹಾಕಿದ್ದಾರೆ, ನಾವು ಹಾಕ್ಸೋದು ಈ ಕಡೆ ರೋಡ್ ಗಾಡಿಗಳೆಲ್ಲ ಜಾಮ್ ಆಗುತ್ತೆ.
ಈಗ ನೋಡಪ್ಪ, ನಗರಸಭೆ ನಿಂಗೆ ನಗರಸಭೆಯಿಂದ ಅದನ್ನ ಕ್ಲೀನ್ ಮಾಡಿಸ್ಕೊಡ್ತೀವಿ, ಅಲ್ಲಿ ನಿಲ್ಸ್ಕೋಬೋದಾ?
ಮಾಡಿಸ್ಕೊಡ್ಬೇಡ.
ತಡಿ
ತಡೀರಿ ಒಂದ್ ನಿಮಿಷ ತಡೀರಿ, ಅವ್ರು ಏನ್ ಹೇಳ್ತಾರೆ ಕೇಳಕ್ ಒಂದ್ ನಿಮಿಷ ತಡೀರಿ.
ನೋಡ, ನಾನು ಬಂದಿರೋದು ನಿಮಗೆ ಸಹಾಯ ಮಾಡಕ್ಕೆ,
ಏ ನಿಮಿಷ ಒಂಚೂರು ಎಲ್ಲಿ
ಹೌದು ಖಂಡಿತ ಅಣ್ಣ.
ಅರ್ಥ ಮಾಡ್ಕೊಳ್ಳಿ.
ಹೊರಗಡೆ.
ಈಗ ಅಲ್ಲಿ ಅವರು ತೆಗೆಸ್ಕೊಡ್ತೀನಿ ಅಂತ ನಗರಸಭೆ ಕಮಿಷನರ್ ಹೇಳ್ತಿದ್ದಾರೆ. ಅಲ್ಲಿ ನೀವು ಒಂದ್ 4 ಗಾಡಿ ನಿಲ್ಸ್ಕೊಳಕ್ ಅವಕಾಶ ಮಾಡ್ಕೊಡ್ಬೋದಾ? ಕಾಂಪ್ಲೆಕ್ಸ್ ಹತ್ರ.
ಸರ್ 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 ಒಂದು ನಿಮಿಷ. ಈಗ ನೀವು ಅಲ್ಲಿ ಹೇಳಿದ್ರಲ್ಲ, ಅಕಸ್ಮಾತ್ ನಿಲ್ಸಿದ್ರೆ ಈ ಕಡೆದು ಒನ್ ವೇ ಆಗುತ್ತೆ, ಮತ್ತೆ ಆ ಕಡೆಗೆ ಹೋಗ್ಬೇಕು ಅವರು, ಮತ್ತೆ ಈ ಕಡೆ ತಿರುಗಾಡ್ತಾರೆ.
ಮತ್ತೆ ಒಂದೆಲ್ಲ ಬರ್ಬೇಕು ನಾವು ಅದಕ್ಕೆ. ಇಲ್ಲಾದ್ರೆ ಇಲ್ಲಿ ಕರೆಕ್ಟ್ ಆಗುತ್ತೆ.
ಇಲ್ಲೆಲ್ಲ ಕೊಟ್ರೆ ಹಿಂಗೆ ಇಲ್ಲಿ ತಿರ್ಕಿತಾರ.
ಅದಕ್ಕೋಸ್ಕರ ಇವರು ನಿಲ್ಸಿದ್ರು ಅಂತ ಹೇಳ್ತಾ ಇದ್ದಾರೆ.
ಸರ್ ಒಂದ್ ಮಾತು ನಿಮ್ಗೆ ಹೇಳೋದ್ ಕೇಳಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಚಾಲಕರು ಅವ್ರು ಓಡಿಸೋರು ಅವರು, ಕೂತ್ಕೊಳ್ಳೋರು ಕಟ್ಟೋರು ಅವರು. ಆಟೋ ಸಿಕ್ಕದೇ ಇಲ್ಲ ಈ ಭಾಗದಲ್ಲಿ ಅಂದಾಗ ಅವ್ರ ಆ ಕಡೆಯಿಂದನೇ ಹೋಗ್ಲೇಬೇಕು. ಒನ್ ವೇ ಅಂದ್ರೆ ಏನ್, ಅದೇನ್ ತುಂಬಾ ದೂರ ಆಗಲ್ಲ. ಇಲ್ಲಿ ಹೋದ್ರೆ ಲೆಫ್ಟ್ ಹೊಡೆದ್ರೆ ಅಲ್ಲಿಗೆ ಹೋಗ್ತಾರೆ, ಇಲ್ಲ ರೈಟ್ ಹೊಡೆದ್ರೆ ಅಲ್ಲಿಗೆ ಹೋಗ್ತಾರೆ. ಎಷ್ಟ್ ಇದು ಏನು ಈ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಂಕ್ಷನ್ ಏನಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಕ್ಕೆ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗೋಕೆ ನಿಮ್ಗೆ ಒಂದ್ ನಿಮಿಷ ಸಾಕು, ಅರ್ಧ ನಿಮಿಷ ಸಾಕು. ಇಲ್ಲಿಂದ ಈ ಸರ್ಕಲ್ ಸುತ್ಕೊಂಡು ಇಲ್ಲಿಗೆ ಬರ್ತೀನಿ ಅಂದ್ರೂ ಅರ್ಧ ನಿಮಿಷ ಸಾಕು ನಿಮ್ಗೆ, ಕರೆಕ್ಟ್ ಅಲ್ಲಪ್ಪ?
ಸರಿ ಅಣ್ಣ, ಆಯ್ತು
ಏನಂತೆ ಒಂದ್ 50 ಮೀಟರ್ ಮುಂದೆ ಇಟ್ಕೋತೀಯ ಅಷ್ಟೇನೆ. ಯಾಕೆ ಪ್ರತಿಷ್ಠೆ ನೋಡು ಜಾನಿ, ಒಂದ್ ನಿಮಿಷ ಹೇಳೋದ್ ಕೇಳಮ್ಮ.
ಅಣ್ಣ. ಈಗ ನಾಳೆ ದಿವಸ ಅದು ಓಪನ್ ಮಾಡಿದ್ಮೇಲೆ ಅಲ್ಲಿ ಅಂಗಡಿ ಕಾಂಪ್ಲೆಕ್ಸ್ ಓಪನ್ ಮಾಡಿದ್ಮೇಲೆ ಹೆಂಗಣ್ಣ?
ನಾಳೆ ನಿನಗೂ ವ್ಯವಹಾರ ಆಗ್ಬೇಕು, ಕರೆಕ್ಟ್ ಅಲ್ಲ ಬ್ರದರ್?
ಹೌದಣ್ಣ.
ಪ್ರತಿಷ್ಠೆ ಪ್ರಶ್ನೆ ಬೇಡ, ಯಾರಿಗೂ ಬೇಡ ಇಲ್ಲಿ.
ಇಲ್ಲ ಅಣ್ಣ, ನಾವು ಪ್ರತಿಷ್ಠೆ ಕೇಳ್ತಾ ಇಲ್ಲ ಅಣ್ಣ, ಜೀವನಕ್ಕೆ ಕೇಳ್ತಾ ಇದೀವಿ ನಾವು, ಪ್ರತಿಷ್ಠೆ ಕೇಳ್ತಾ ಇಲ್ಲ ಅಣ್ಣ.
ಈಗ ನೀನು ಕೇಳೋದ್ ಕೇಳು ಬ್ರದರ್, ನೀನ್ ಇಲ್ಲ ಹಾಕೊಂತೀನಿ ಅಂತ ಇದೆಯಾ? ನಾನೇನ್ ಹೇಳ್ತಾ ಇದೀನಿ, ಒಂದೆರಡು ಅಡಿ ಮುಂದಕ್ಕೆ ಹಾಕು ಅಂತ ಇದೀನಿ
ಸರಿ ಅಣ್ಣ, ಆಯ್ತಣ್ಣ, ಆಯ್ತಣ್ಣ. ಈಗ ನಿಮ್ಮ ಮಾತಿಗೆ ನಾನು ಬದ್ದಣ್ಣ.
ಅಷ್ಟೇ ಅಲ್ವಾ?
ಈಗ ನಾಳೆ ಅದು ನಾ ಕಾಂಪ್ಲೆಕ್ಸ್ ಓಪನ್ ಮಾಡಿದ್ಮೇಲೆ ಏನ್ ಮಾಡೋದಣ್ಣ?
ಈಗ ಹೆಚ್ಚಾಗಿ ಮಾತಾಡೋದು ಬೇಡ.